ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯರಾಗಲಿ ಆತ್ಮಗಳಾಗಲಿ ಮನುಷ್ಯನ ಯಾವುದೇ ಸಂಪರ್ಕಕ್ಕೆ ಒಳಿತು ಕಾರ್ಯ ಮಾಡುವ ಉದ್ದೇಶದಿಂದ ಅಥವಾ ಹಾನಿಯನ್ನು ಮಾಡುವ ಉದ್ದೇಶದಿಂದ ಸಂಪರ್ಕಕ್ಕೆ ಬರುವುದಾದರೆ ಆ ಸಂಪರ್ಕಕ್ಕೆ ಬರುವ ಮುನ್ನ ಸೂಚನೆಗಳಾಗಲಿ ಅಥವಾ ಸಂಪರ್ಕಕ್ಕೆ ಬರ್ತಕ್ಕಂಥದ್ದಾಗಲಿ ತಿಳಿಯಲಿಕ್ಕೆ ಸಾಧ್ಯನಾ? ಆ ರೀತಿಯಾದಂಥ ಸಂಪರ್ಕದ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾವ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವೊಬ್ಬ ಮನುಷ್ಯ ಆಗಲಿ ಆತ್ಮಗಳಾಗಲಿ ಅವುಗಳಿಗೆ ಸೂಕ್ಷ್ಮ ಶರೀರ ಇದ್ದು, ಸೂಕ್ಷ್ಮ ಶರೀರ ಇಷ್ಟೊಂದು ದೊಡ್ಡ ಬ್ರಹ್ಮಾಂಡದಲ್ಲಿ ಚಲಾವಣೆಯಾಗಬೇಕಂದರೆ, ಮನುಷ್ಯ ಎರಡು ಕಾಲಿನ ಮನುಷ್ಯ ನಡೆಯಬೇಕಂದರೆ ಮನುಷ್ಯಗಳು ಇನ್ನೂ ಕೂಡ ಆ ಒಂದು ದೇಹದ ಆವರಣಗಳನ್ನು ಉಳಿಸ್ಕೊಂಡಿದ್ದಾವೆ. ಹಾಗೆಯೇ ಅಥವಾ ಪ್ರಕಾಶದ ರೂಪದಲ್ಲಿದ್ದ ಪ್ರಕಾಶ ಕಂದು ಬಣ್ಣ, ಹಳದಿ ಬಣ್ಣ, ಬಿಳಿ ಬಣ್ಣ, ಆ ಬಣ್ಣ, ಈ ಬಣ್ಣ, ಯಾವುದೇ ಬಣ್ಣದಲ್ಲಿ ಇರಲಿ, ಕರಿ ಬಣ್ಣ ಹೇಗೆ ಇರಲಿ, ಆದರೂ ಕೂಡ ಅವುಗಳು ಶಕ್ತಿಹೀನವಾಗಿದ್ದಾವೆ ಅಂದರೆ ಅವುಗೆ ಆಕಾರ ಇರೋದಿಲ್ಲ. ಅವುಗಳಲ್ಲಿ ಸ್ವಲ್ಪ ಶಕ್ತಿ ಇದೆ ಅಂದರೆ ಮನುಷ್ಯ ರೂಪದ ಆಕಾರ ಇರುತ್ತೆ, ಏನು ಯಾವಾಗ ಈಗ ಸತ್ತು ಇರ್ತಾವ ಆ ರೀತಿಯಾಗಿ. ಇಂತಹ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಮನುಷ್ಯನಿಗೂ ಕೂಡ ಆತ್ಮಗಳಿಗೂ ಇಬ್ಬರಿಗೂ ಇರುತ್ತೆ. ಆ ಒಂದು ಶರೀರಗಳು ವಾಯುಮಂಡಲದಲ್ಲಿ ಚಲಿಸಬೇಕು ಮತ್ತು ಭೂಮಂಡಲದಲ್ಲಿ ಚಲಿಸಬೇಕು ಅಂದ್ರೂ ಕೂಡ ಗಮನಿಸಿ, ಎರಡು ಸೌದೆ ಅಥವಾ ಬಿದಿರಿನ ಎರಡು ಕಂಬಗಳೇನಿರ್ತವೆ ಅವುಗಳನ್ನು ಏಣಿಯ ರೂಪದಲ್ಲಿ ಜೋಡಣೆ ಮಾಡಿ ನೀನು ಮುಂದೆ ನಡೆ ಎಂದರೆ ಏಣಿ ಬಿದ್ದೋಗುತ್ತೆ, ಹೌದಲ್ವಾ? ಎರಡು ಬಿದಿರು ಕಂಬಗಳನ್ನು ಜೋಡಣೆ ಮಾಡಿ ಅದನ್ನು ಏಣಿಯಂತೆ ಮಾಡಿ ನೀನು ನಡಿಯಪ್ಪ ಅಂದರೆ ಅದು ಬಿದ್ದೋಗುತ್ತೆ ಏಣಿ. ಆದರೆ ಒಂದು ಜೀವ ದೇಹವನ್ನು ಪಡೆದು ತನ್ನ ಪಾಡಿಗೆ ತಾನು ನಡೆಯುತ್ತೆ, ಓಡುತ್ತೆ, ಜಿಗಿಯುತ್ತೆ, ಹೌದಲ್ವೇ? ಹಾಗಿದ್ದ ಮೇಲೆ ಈ ಒಂದು ಜೀವವನ್ನು ಒಂದು ಯಾವ ರೀತಿಯಾಗಿ ಆ ಕಡೆನೂ ದಾರ ಇಟ್ಕೊಂಡು ತೊಗಲು ಗೊಂಬೆ ಆಟ ಆಡಿಸ್ತಾರಲ್ವಾ? ತೊಗಲು ಗೊಂಬೆ ಆಟ ಆಡಿಸ್ಬೇಕಾದ್ರೆ ಏನು ಮಾಡ್ತಾರೆ? ತೊಗಲು ಗೊಂಬೆ ಆಟ ಆಡಿಸೋರು ಕೈಯಿನ ಬೆರಳಿಗೆ ಕೈ, ಆ ಬೊಂಬೆಯ ಕೈ ಒಂದನ್ನು ನಿಯಂತ್ರಣ ಮಾಡಲು ಒಂದು ದಾರ ಮತ್ತು ಕಾಲನ್ನು ನಿಯಂತ್ರಣ ಮಾಡಲು ಒಂದು ದಾರ, ತಲೆಯನ್ನು ನಿಯಂತ್ರಣ ಮಾಡಲು ಒಂದು ದಾರ. ಈ ಕಡೆ ಕೈಯಲ್ಲೂ ಹಿಡ್ದಿರ್ತಾರೆ, ಎಡಗೈಯಲ್ಲೂ ಕೂಡ ಹಿಡ್ದಿರ್ತಾರೆ. ಅಂದರೆ ಒಂದು ತೊಗಲು ಗೊಂಬೆಯನ್ನು ಕುಣಿಸ್ಬೇಕಂದ್ರೆ ಈ ಕಡೆ ಒಂದು ಮೂರು ದಾರ, ಆ ಕಡೆ ಒಂದು ಮೂರು ದಾರ ಇಟ್ಕೊಂಡು ಆ ತೊಗಲು ಗೊಂಬೆಯನ್ನು ಕುಣಿಸ್ತಾರೆ, ನಟನೆಯನ್ನು ಮಾಡಿಸ್ತಾರೆ, ಜಿಗ್ಗಿಸ್ತಾರೆ, ಹೌದಲ್ವೇ? ಅದೇ ರೀತಿಯಾಗಿ ಮನುಷ್ಯನಲ್ಲಿರುವ ಸೂಕ್ಷ್ಮ ಶರೀರದಲ್ಲಿ ವೇವ್ಸ್ಗಳು ಅಂತಿದ್ದಾವೆ. ಅದಕ್ಕೆ ನಾವು ಕಿರಣಗಳ ರೂಪದಲ್ಲಿ ಗಮನಿಸ್ಬೋದು. ಸೂರ್ಯದೇವನ ಕಿರಣಗಳೇನು ಬರ್ತಾವೆ, ಅದೇ ರೀತಿಯಾಗಿ ಈ ಸೂಕ್ಷ್ಮ ಶರೀರದಲ್ಲಿ, ಮನುಷ್ಯನ ಸೂಕ್ಷ್ಮ ಶರೀರದಲ್ಲಿ ಕಿರಣಗಳು, ವೇವ್ಸ್ ಅಂತ ನಾವು ಕರಿತೇವೆ. ಆ ರೀತಿಯಾಗಿ ವೇವ್ಸ್ ಇರ್ತವೆ. ಈ ದೊಡ್ಡ ದೊಡ್ಡ ಮಟ್ಟದ, ಈಗ ಸೂರ್ಯದೇವನನ್ನು ನಾವು ನೋಡಿದ್ರೆ ಅದರಲ್ಲಿ ಸಣ್ಣ ಕಿರಣಗಳು ಕೂಡ ಬರ್ತಾ ಇರ್ತವೆ, ದೊಡ್ಡ ದೊಡ್ಡ ಕಿರಣಗಳು ಕೂಡ ಬರ್ತಾ ಇರ್ತವೆ, ಹೌದಲ್ವಾ? ಅಷ್ಟು ದೂರಕ್ಕೆ ನಾವು ಹೋಗೋದಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಬಲ್ಪನ್ನೇ ನೀವು ನೋಡಿ ಅಂಥ ಸಂದರ್ಭದಲ್ಲಿ ಕಿರಣಗಳು ಬರ್ತಾ ಇರ್ತವೆ. ಒಂದು ದೊಡ್ಡದಾಗಿ ಗೆರೆ ಬರ್ತಾ ಇರುತ್ತೆ, ಇನ್ನೊಂದು ಚಿಕ್ಕದಾಗಿ ಬರ್ತಾ ಇರುತ್ತೆ. ಹೀಗೆ ಸೂಕ್ಷ್ಮ ಶರೀರದಲ್ಲೂ ಕೂಡ ಇರ್ತವೆ. ಯಾವುದು ದೊಡ್ಡ ಗೆರೆ, ಯಾವ ಜೀವ ಯಾವ ವಿಚಾರವಾಗಿ ಕಾರ್ಯನಿರತವಾಗಿದೆ. ಈಗ ಹಲವು ದೇವರುಗಳಿದ್ದಾರೆ, ಹಲವು ದೇವರನ್ನು ಪೂಜಿಸ್ತಕ್ಕಂಥದ್ದಿದ್ರೆ ಆ ಲೋಕಗಳಿಗೆ ಸಂಬಂಧಪಟ್ಟಂತೆ ಸಂಪರ್ಕ ಆಗಿರುತ್ತೆ. ಅಥವಾ ಯಾವುದೋ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಜ್ಞಾನ ದೇವತೆ ಸರಸ್ವತಿ ಮಾತೆ ವಿದ್ಯಾದೇವತೆಯ ಜಾಗಗಳಿಗೆ ವಿದ್ಯಾಭ್ಯಾಸ ಮಾಡಿ ಶಕ್ತಿಯನ್ನು ಮಾಡ್ತಾರೆ, ಶಕ್ತಿ ದೇವತೆಯ ಕೇಂದ್ರಕ್ಕೆ. ಹೀಗೆ ಆ ಜೀವ ಯಾವ ಯಾವ ಕಾರ್ಯಗಳನ್ನು ಮಾಡುತ್ತೆ, ಆ ಕಾರ್ಯಗಳಲ್ಲಿ ಉಪಾಸನೆ ಅಂತ ನಾವು ಕರೆಯಲಾಗುತ್ತೆ ಅದನ್ನು. ನಿಮಗೆ ಗೊತ್ತಿದ್ರು ಗೊತ್ತಿಲ್ಲದಿದ್ರು ಅಷ್ಟೇ, ಒಬ್ಬ ಕಲ್ಲನ್ನು ಕಡೆದು ಶಿಲ್ಪವನ್ನಾಗಿ ನಿರ್ಮಿಸುವ ಶಿಲ್ಪಕಾರನಾದರೂ ಕೂಡ ಅಲ್ಲಿ ಕಲೆಯ ದೇವಿ ವಾಸವಿದೆ. ಹಾಗಿದ ಮೇಲೆ ಆತ ಕಲೆಯ ಲೋಕಕ್ಕೆ ಇರ್ತಾನೆ. ಒಬ್ಬ ಕತ್ತಿ ವರಸೆಯನ್ನು ಮಾಡ್ತಾನೆ, ಯುದ್ಧಾಭ್ಯಾಸವನ್ನು ಮಾಡ್ತಾನೆ, ಚದುರಂಗದಲ್ಲಿ ತಲೆಗಳನ್ನು ಚಂಡಾಡಿಸುವ ಶಕ್ತಿಗಾಗಿ ಆಚರಣೆಯನ್ನು ಮಾಡ್ತಾನೆ. ಆಗ ಯಾರು ಶಸ್ತ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಒಂದು ಸುಬ್ಬಪ್ಪನ ಅಥವಾ ಶಕ್ತಿ ದೇವತೆಯ ಕಾಂಟ್ಯಾಕ್ಟ್ ಇರುತ್ತೆ. ಹೀಗೆ ಒಬ್ಬ ಮನುಷ್ಯನಲ್ಲಿ ವೈದ್ಯನಾಗಿ ಕಾರ್ಯವನ್ನು ಮಾಡಬೇಕಂದ್ರೆ ವೈದ್ಯೋ ನಾರಾಯಣೋ ಹರಿ, ನಾರಾಯಣನ ಅನುಗ್ರಹ ಎಂಬತಕ್ಕಂಥದ್ದು ಖಂಡಿತ ಇರುತ್ತೆ, ಆ ಒಂದು ಸಂಪರ್ಕ ಎಂಬತಕ್ಕಂಥದ್ದು ಇರುತ್ತೆ. ಹೀಗೆ ಯಾವ ಯಾವ ಆಚರಣೆಗಳು ಮನುಷ್ಯನಲ್ಲಿ ಒಂದಕ್ಕಿಂತ ಹೆಚ್ಚು ಕಲೆಗಳಿದೆ, ವಿದ್ಯೆ ಇದೆ, ಬುದ್ಧಿ ಇದೆ. ಪುಸ್ತಕದ್ದೇ ನೀವು ತಗೋಬಾರ್ದು ಡಿಗ್ರಿ, ಕಲೆಗಳು ಕೂಡ ಶಕ್ತಿಗಳೇ. 64 ಕಲೆಗಳಲ್ಲಿ ಯಾವುದಾದ್ರೂ ಒಂದು 5-6 ಕಲೆಗಳಾದರೂ ಒಬ್ಬ ಮನುಷ್ಯನಿಗೆ ಇದ್ದೇ ಇರ್ತಾವಿಲ್ಲ ಅಂದರೆ ಈ ಶರೀರ ಧಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಿದ್ದ ಮೇಲೆ ಯಾವ ಯಾವ ರೀತಿಯಾದಂಥ ಕಲೆಗಳು, ಗುಣಲಕ್ಷಣಗಳು ಯಾರಲ್ಲಿ ಹೆಚ್ಚು ಹೆಚ್ಚು ಶಕ್ತಿ ಗುಣಲಕ್ಷಣಗಳಿದೆ ಅವರು ಅವರದೇ ಆದಂಥ ಲೋಕಗಳಿಗೆ ಸಂಪರ್ಕವನ್ನು ಹೊಂದಿರ್ತಾರೆ. ಅವರು ಈ ಜೀವವನ್ನು ನಿಯಂತ್ರಣ ಮಾಡ್ತಾರೆ. ಅಂದರೆ ಏನರ್ಥ? ತೊಗಲು ಗೊಂಬೆಯನ್ನಾಡಿಸುವವನು ಬಲಗೈಯಲ್ಲಿ ಹಲವು ದಾರಗಳನ್ನು, ಎಡಗೈಯಲ್ಲಿ ಹಲವು ದಾರಗಳನ್ನು ಇಟ್ಕೊಂಡು ತನ್ನ ಇಚ್ಛೆಯಂತೆ ಏನು ನಡೆಸುತ್ತಾನೋ ಅದೇ ರೀತಿಯಾಗಿ ಮನುಷ್ಯನಲ್ಲಿರುವ ವಿಷಯಗಳ, ಕಲೆಗಳ ಗುಣಲಕ್ಷಣಗಳಿಗೆ ಅನುಸಾರವಾಗಿ ಆ ಒಂದು ರೇಖೆಗಳನ್ನು, ಸಂಪರ್ಕ ಸೇತುವೆಗಳನ್ನು ಹಿಡಿದು ಆ ದೈವಶಕ್ತಿಗಳು ನಡೆಸ್ತಾರೆ. ಅಯ್ಯೋ, ಅವರು ದೈವಶಕ್ತಿಗಳ ಕಾಂಟ್ಯಾಕ್ಟಲ್ಲಿಲ್ಲ, ದುಷ್ಟಶಕ್ತಿಗಳ ಕಾಂಟ್ಯಾಕ್ಟಲ್ಲಿದ್ದಾರೆ ಅಂದರೆ ಅವರೇ ನಡೆಸ್ತಾರೆ ದುಷ್ಟಶಕ್ತಿ. ಹೊಡಿ, ಅವನನ್ನು ಸಾಯಿಸು, ಕೊಲೆ ಮಾಡು, ಅತ್ಯಾಚಾರ ಮಾಡು, ಭ್ರಷ್ಟಾಚಾರ ಮಾಡು, ಅವ್ರ ಮನೆ ದರ್ಣು, ಇವ್ರ ಮನೆ ದರ್ಣು, ಅವ್ರಿಗೆ ಮೋಸ ಮಾಡು, ಇವ್ರಿಗೆ ಮೋಸ, ಇದೆಲ್ಲನೂ ಅವರೇ ಮಾಡಿಸ್ತಾರೆ. ಹೀಗೆ ಸಕಾರಾತ್ಮಕ ಗುಣಲಕ್ಷಣಗಳಿದ್ದರೆ ಸಕಾರಾತ್ಮಕತೆ ಕಾರ್ಯ, ನಕಾರಾತ್ಮಕ ಗುಣಲಕ್ಷಣಗಳಿದ್ದರೆ ನಕಾರಾತ್ಮಕ ಕಾರ್ಯ. ಹೀಗಿದ್ದು ಕೂಡ ಯಾವ ಏಣಿ ಚಲಿಸಲು ಆಗೋದಿಲ್ಲ, ಆ ಮನುಜ ಚಲಿಸುತ್ತಾನೆ. ಮನುಷ್ಯ ಚಲಿಸ್ತಾನೆ ಅಂದರೆ ಅವನ ವೇವ್ಸ್ಗಳು ಸಹಾಯಕವಾಗ್ತವೆ. ಇದು ಹೇಗೆ ಸಹಾಯಕ ಆಗುತ್ತೆ? ಒಂದು ಸ್ಪ್ರಿಂಗನ್ನು ನೋಡಿದ್ದೀರಾ ನೀವು? ಪೆನ್ನಲ್ಲಿ ಬರಿಬೇಕಾದ್ರೆ ಸ್ಪ್ರಿಂಗ್ ಪಟ್ಕ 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 ಪಟ್ಕ, ಸಣ್ಣ ಮಕ್ಕಳಿದ್ದಾಗ ನಾವು ಆಟಾಡ್ತಾ ಇದ್ವಿ, ಪಟ್ಟ ಪಟ್ಟ ಅನ್ನಿಸ್ತು. ಅಂದರೆ ಸ್ಪ್ರಿಂಗ್ ಹೇಗೆ ಕುಗ್ಗುತ್ತೆ, ಹಿಗ್ಗುತ್ತೆ. ಅದೇ ರೀತಿಯಾಗಿ ಇದು ಹರಿದೋಗೋದಿಲ್ಲ. ನಿಮ್ಮ ಕಾಂಟ್ಯಾಕ್ಟ್ ಇರ್ತಕ್ಕಂಥ ರೇಖೆ ಏನಿದೆ, ನಿಮ್ಮ ಸೂಕ್ಷ್ಮ ಶರೀರದ ಯಾವ್ಯಾವ ಲೋಕಗಳಿಗೆ ಯಾವ್ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ರೇಖೆಗಳು, ಅಯ್ಯೋ ಅಷ್ಟಷ್ಟು ದೂರ ಅವರು ಸಕಾರಾತ್ಮಕ ಶಕ್ತಿಗಳು ಅಂದರೆ ಈ ಮನುಷ್ಯ ವರ್ಗದಿಂದ ದೂರ ಇರ್ತಾರೆ, ಶುದ್ಧವಾಗಿರ್ತಾರೆ, ಸಕಾರಾತ್ಮಕ ಇರ್ತಾರೆ, ಅಲ್ಲಿವರೆಗೂ ಕನೆಕ್ಟ್ ಇರುತ್ತಾ? ಅಯ್ಯೋ ಸ್ಯಾಟ್ಲೈಟ್ ಆಕಾಶದಲ್ಲಿದೆ, ಆ ಆಕಾಶಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಟವರ್ಗಳನ್ನು ನಿಮಗೆ ಗೊತ್ತಿರೋದು ಹಂಗೆ ಟೆಲಿಕಾಮ್ ಕಂಪ್ನಿಗಳೆಲ್ಲ ಕೂಡ ಟವರ್ಗಳನ್ನು ಎಲ್ಲಿ ಬೇಕಲ್ಲಲ್ಲಿ ಹಾಕ್ಕೊಂಡಿದ್ದಾರೆ. ಅಲ್ಲಿ ಕನೆಕ್ಟ್ ಸಿಕ್ಕಿದ್ರೆ ಸಾಕಲ್ವ ನಮ್ಮ ಫೋನ್ಗೆ, ನಾವು ಮಾತನಾಡ್ತೀವಲ್ವ ಎಲ್ಲಿಂದ ಎಲ್ಲಿವರೆಗೆ, ಹಾಗೆ ಇರ್ತಾರೆ, point to point, point to point. ಅಲ್ಲಿಗೆ ನೀವು ಕನೆಕ್ಟ್ ಇದ್ರೂ ಸಾಕು, ಆಗ ನೀವು ಬಿದ್ದೋಗೋದಿಲ್ಲ, ನಡ್ಕೊಂಡು ಹೋಗ್ತೀರಾ. ಹಾಗೆಯೇ ಈ ತರಂಗಗಳಲ್ಲಿ ಏನಾಗುತ್ತೆ ಗಮನಿಸಿ, ಈ ತರಂಗಗಳ ಚಲನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದಕ್ಕೊಂದು ಘರ್ಷಣೆ ಆದರೆ, ಈಗ ನಾವು ಮಷಿನರಿ ಕಾರ್ಯವನ್ನು ಮಾಡ್ತಕ್ಕಂಥ ಜಾಗಕ್ಕೆ ಬಂದುಬಿಡೋಣ. ಎಲ್ಲಿ ವೆಹಿಕಲ್ಗಳಿಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಸ್ಪೇಸ್ ಪಾರ್ಟ್ಸನ್ನು ರಿಪೇರಿ ಮಾಡಿಸ್ಬೇಕು ಅಂದರೆ ಅಂಥ ಜಾಗದಲ್ಲಿ ಒಂದು ಕಬ್ಬಿಣ ಅದಕ್ಕೆ ಸಾಲ್ಡ್ರ್ ಮಾಡಬೇಕು ಅಂತ ಇಟ್ಕೊಳ್ಳಿ. ಆ ಸಾಲ್ಡ್ರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣಿಗೆ ಏನಾದ್ರು ಕವಚ ಹಾಕ್ಕೊಂಡು, ಕಣ್ಣಿಗೆ ಹಾರಬಾರ್ದಂತ ಹಾಕ್ಕೊಂಡು, ಆಗ ಏನಾದ್ರು ರೈ ಅರೆ ಅರೆ ಅಂತ ಬೆಳಕಿನಂಗೆ ಹಿಡಿತಾರೆ. ಅಲ್ಲಿ ಕಿರಣಗಳನ್ನ ನೋಡಿ ಹೇಗೆ ಕಟ್ಟಾಗ್ತಾ ಇರ್ತಾವಂತ ಅವು ಕಬ್ಬಿಣಕ್ಕೆ ಈ ಒಂದು ಬೆಳಕನ್ನು ಬಿಡ್ತಾ ಇರ್ತಾನೆ. ಅದು ರೊಯ ರೊಯ ಅನ್ನೋಂಥ ಶಬ್ದ ಬರೋದ್ರ ಜೊತೆಗೆ ಕಿಡಿಗಳೆಲ್ಲ ಪಕ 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 ಹಾರ್ತಾ ಇರ್ತವೆ. ಅಂದರೆ ಅಲ್ಲಿ ಎನರ್ಜಿ ಕನೆಕ್ಟ್ ಆದಾಗ ಏನಾಯಿತು, ಅಲ್ಲಿ ಘರ್ಷಣೆ ಆಯಿತು, ಸ್ವರಗಳ ಉತ್ಪನ್ನವಾಯಿತು, ಹೌದಲ್ವಾ? ಅದೇ ರೀತಿಯಾಗಿ ಮನುಷ್ಯರಾಗಲಿ ಆತ್ಮಗಳಾಗಲಿ ಇವ್ರಿಗಿರ್ತಕ್ಕಂತಹ ಈ ಒಂದು ಶಕ್ತಿ ಕೇಂದ್ರ, ನೀವೇ ಶಕ್ತಿ ಕೇಂದ್ರ, ಆ ಶಕ್ತಿ ಕೇಂದ್ರದಿಂದ ಉತ್ಪನ್ನವಾಗ್ತಕ್ಕಂಥ ತರಂಗಗಳು ಘರ್ಷಣೆ ಆಗ್ತವೆ. ಈ ಘರ್ಷಣೆ ಆದಾಗ ನಾವೇನು ಮಾಡ್ತೇವೆ? ಸ ರಿ ಗ ಮ ಪ ದ ನಿ ಸ, ಈ ಒಂದು ಸಾರಿಗಮ ಪದ ನಿ ಸ, ಈ 7 ಸ್ವರಗಳಲ್ಲಿ ಇರ್ತಕ್ಕಂಥ ಭಿನ್ನತೆಯನ್ನು ನಾವು ನೋಡ್ತೇವೆ ಅಲ್ವಾ? ಈ ಸ್ವರಗಳಲ್ಲಿ ಭಿನ್ನತೆ ಹೇಗೆ ಬರುತ್ತೆ? ಹಾಗೆಯೇ ಸಕಾರಾತ್ಮಕ ಬರುವುದಾದರೆ ಸಂಗೀತಮಯ ಸಂಪರ್ಕ ಸಿಗುತ್ತೆ, ನಕಾರಾತ್ಮಕ ಬರುವುದಾದರೆ ಕರ್ಕಶ ಧ್ವನಿ ಉಂಟಾಗುತ್ತೆ. ಕಲ್ಲಿನಿಂದ ಕಲ್ಲನ್ನು ಕೆಚ್ಚಿದಂಥ ಸಂದರ್ಭದಲ್ಲಿ ಕಟಕಟ ಶಬ್ದ, ಅದೇ ವೀಣೆಯ ತಂತಿಯನ್ನು ಮಿಡಿದಾಗ ಸರಿಗಮ ಪದನಿಸ ಪದನಿಸಪ ಸನಿದಪ ಮಗರಿಸ, ಸರಿಗಮ ಪದನಿಸ ಸನಿದಪ ಮಗರಿಸ, ಇದನ್ನು ನಾವು ಕೇಳ್ತೇವೆ ಅಲ್ವಾ? ಸ್ವರಗಳಲ್ಲಿ ಏನು ಸ್ವರಗಳಲ್ಲಿ ಆ ಸಕಾರಾತ್ಮಕತೆಯನ್ನು ಕಾಣ್ತೇವೆ. ಹೀಗೆ ಯಾವುದೇ ಮನುಷ್ಯ ಆಗಲಿ ಆತ್ಮಗಳಾಗಲಿ ದುರುದ್ದೇಶವನ್ನು ಹೊಂದಿರತಕ್ಕಂಥವ್ರು ಬಂದಂಥ ಪಕ್ಷದಲ್ಲಿ ಅದರ ವೇವ್ಸ್ಗಳು, ಆ ಸ್ವರ, ಅನಾಹದ ಸ್ವರ ಹೇಗೆ ಸಕಾರಾತ್ಮಕವೋ ಹಾಗೆ ಮನುಷ್ಯನ ಆತ್ಮದ ಆ ಒಂದು ಕಂಪನಗಳು ಉಂಟಾಗ್ತವೆ. ಅದು ಜೀವಕ್ಕೆ ತಲುಪುತ್ತೆ. ಹಾಗೆ ಜೀವಕ್ಕೆ ಯಾವ ಎನರ್ಜಿಗಳ ಕಾಂಟ್ಯಾಕ್ಟ್ ಆಗ್ತಾ ಇದೆ, ಯಾವ ಮನುಷ್ಯನ ಸೂಕ್ಷ್ಮ ಶರೀರ, ಯಾವ ಆತ್ಮಗಳ ಸೂಕ್ಷ್ಮ ಶರೀರ ಕಾಂಟ್ಯಾಕ್ಟ್ ಆಗ್ತಾ ಇದೆ, ಇದರಲ್ಲಿ ಸದುದ್ದೇಶ ಇದೆಯೋ ಅಥವಾ ದುರುದ್ದೇಶ ಇದೆಯೋ ಎಂಬತಕ್ಕಂಥದ್ದು ತಿಳಿಯುತ್ತೆ. ಈ ರೀತಿಯಾಗಿ ಸಾಧನೆಯನ್ನು ಮಾಡಿದರೆ, ಜೀವ ಜಾಗೃತವಾಗಿದ್ದರೆ, ಆಧ್ಯಾತ್ಮಿಕ ಪ್ರಗತಿಯಲ್ಲಿದ್ದರೆ, ಭಗವಂತನ ಕೃಪೆ ಇದ್ದರೆ, ಮನುಷ್ಯನಲ್ಲಿ ಒಳ್ಳೆಯ ಗುಣ ಲಕ್ಷಣಗಳಿದ್ದರೆ, ಮನುಷ್ಯನ ಮನಸ್ಸು ಶುದ್ಧವಾಗಿ ಸಕಾರಾತ್ಮಕವಾಗಿದ್ದರೆ, ಉತ್ತಮವಾದಂಥ ವಿಚಾರಧಾರೆಗಳಿಂದ ಕೂಡಿದ್ದರಿಗೂ ಕೂಡ ಇಂತಹ ಅಂಶಗಳು ತಿಳಿಯುತ್ತವೆ. ಯಾವ ಮೂಲಕ? ವೇವ್ಸ್ ಮೂಲಕ. ಸಂಗೀತವನ್ನು ನೀವು ಕೇಳಿದ್ರೆ ರಾಕ್ನ ಧ್ವನಿಯೇ ಬೇರೆ ಇರುತ್ತೆ, ಹಾಗೆಯೇ ರೊಮ್ಯಾನ್ಸ್ ಧ್ವನಿಯೇ ಬೇರೆ ಇರುತ್ತೆ. ಹಾಗೆ ರೊಮ್ಯಾನ್ಸ್ ಧ್ವನಿಯೇ ಬೇರೆ ಇದ್ದರೂ ಸ್ಯಾಡ್ನೆಸ್ ಧ್ವನಿಯೇ ಬೇರೆ ಇರುತ್ತೆ, ಸ್ಯಾಡ್ನೆಸ್ ಧ್ವನಿಯೇ ಬೇರೆ ಇದ್ದರೂ ಮೆಲೋಡಿ ಧ್ವನಿಯೇ ಬೇರೆ ಇರುತ್ತೆ. ಇದೇ ರೀತಿಯಾಗಿ ಬೇರೆ ಬೇರೆ ಕಂಪನಗಳು ಜೀವಕ್ಕೆ ತಲುಪುತ್ತವೆ. ಆ ಸಂದರ್ಭದಲ್ಲಿ ಸಕಾರಾತ್ಮಕವಾದರೆ ಹಿತಕರ ಕಂಪನ ಅಥವಾ ನಕಾರಾತ್ಮಕವಾದರೆ ಘರ್ಷಣೆಯ ಕಂಪನ. ಈ ರೀತಿಯಾಗಿ ಆತ್ಮಗಳು ಮತ್ತು ಮನುಷ್ಯರು ಸಂಪರ್ಕಕ್ಕೆ ಬರ್ತಕ್ಕಂಥದ್ದನ್ನು ಹಾನಿಯನ್ನು ಉಂಟು ಮಾಡಲು ಅಥವಾ ಸಕಾರಾತ್ಮಕತೆಯನ್ನು ಉಂಟು ಮಾಡಲು ಹೊಂದಿರತಕ್ಕಂಥ ಉದ್ದೇಶದ ಬಗ್ಗೆ ಖಚಿತವಾಗಿ ಸಾಧನೆಯನ್ನು ಮಾಡಿದರೆ, ದೈವಿಕ ಆಚರಣೆಗಳನ್ನು ಮಾಡಿದರೆ ತಿಳಿಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈ ಕೈ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.